ಆ ಕೃಷ್ಣೇನ ರಜಸ ವರ್ತಮಾನೋ ನಿವೇಶಯನ್ ಅಮೃತಂ ಮರ್ತ್ಯಂಚ ಹಿರಣ್ಯಯೇನ ಸವಿತಾ ರಥೇನ ದೇವೋ ಯಾತಿ ಭುವನಾನಿ ಪಶ್ಯನ್. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಈ ಮಾರ್ಚ್ ಇಪ್ಪತ್ತೊಂಬತ್ತು ಅಮಾವಾಸ್ಯೆಯ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಷಷ್ಠಗ್ರಹ ಕೂಟ ಅಂತೇಳಿ ಸಂಯೋಗ, ಆರು ಗ್ರಹಗಳ ಒಂದು ಗ್ರಹಗಳ ಒಂದು ಸಂಯೋಗ ಮೀನರಾಶಿಯಲ್ಲಿ ಆಗ್ತಾ ಇದೆ. ಆ ಮೀನರಾಶಿಯಲ್ಲಿ ಷಷ್ಠಗ್ರಹ ಕೂಟದ ಒಂದು ಎಫೆಕ್ಟ್ ಅಂತ ಹೇಳ್ತೀವಿ. ಅದರಿಂದ ವ್ಯಾಪಕವಾಗಿ ಆಗ್ತಕ್ಕಂಥ ಕೆಟ್ಟ ಪರಿಣಾಮಗಳು ಪ್ರಪಂಚದಲ್ಲಿ ಅಥವಾ ಭಾರತ ದೇಶದಲ್ಲಿ ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೆ ಯಾವ ರೀತಿಯ ಒಂದು ಸಮಸ್ಯೆಯನ್ನು ತರುತ್ತೆ ಅಂತೇಳಿ ಆ ಒಂದು ವಿಚಾರವನ್ನು ನೋಡೋಣ. ಕಳೆದ ಎರಡು ಸಾವಿರದ ಹತ್ತೊಂಬತ್ತು ಜ್ಞಾಪಕ ಇರ್ಬೋದು ಎಲ್ಲರಿಗೂ. ಆ ಒಂದು ಸಮಯದಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಷಷ್ಠಗ್ರಹ ಕೂಟ ಸಂಯೋಗ ಆಗಿತ್ತು. ಆ ಒಂದು ಸಮಯದಲ್ಲಿ ಕರೋನಾ ಅಂತ ಒಂದು ಮಹಾಮಾರಿ ಬರೋದಕ್ಕೆ ಕಾರಣ ಆಯಿತು ಅಂತೇಳಿ ಹೇಳ್ಬೋದು. ಅದರಿಂದ ಸಾಕಷ್ಟು ಜನರು ಪ್ರಾಣಗಳನ್ನು ಕಳೆದುಕೊಂಡಿದ್ದಾರೆ, ಸಾಕಷ್ಟು ಜನರು ಹಣವನ್ನು ಕಳೆದುಕೊಂಡಿದ್ದಾರೆ, ಸಾಕಷ್ಟು ಜನರು ಪ್ರಾಣ ಮಾನ ಹಾನಿಗಳೆಲ್ಲ ಎಲ್ಲ ರೀತಿಯಲ್ಲಿ ಸಮಸ್ಯೆಗಳನ್ನು ಕಳೆದುಕೊಂಡು ಎಲ್ಲ ರೀತಿಯಲ್ಲಿ ಆ ಒಂದು ಸಮಸ್ಯೆಯಿಂದ ಎದುರಿಸಿ ಆಚೆ ಬಂದಿದ್ದಾರೆ. ಕೆಲವರು ಅದನ್ನು ಬಿಟ್ಟು ಪ್ರಪಂಚವನ್ನೇ ಬಿಟ್ಟು ಹೋಗಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಈ ಒಂದು ಷಷ್ಠಗ್ರಹ ಕೂಟ ಅನ್ನುವುದು ಆರು ಗ್ರಹಗಳ ಒಂದು ಸಂಯೋಗ ಸಾಮಾನ್ಯವಾಗಿ ಕೆಲವು ವರ್ಷಗಳ ಅಂತರದಲ್ಲಿ ಆಗ್ತಕ್ಕಂಥ ಒಂದು ಸಂಯೋಗ. ಈಗಾಗಲೇ ಈ ಷಷ್ಠಗ್ರಹಗಳ ಕೂಟದ ಒಂದು ಮೈತ್ರಿ ಅಂತ ಏನು ಹೇಳ್ತೀವಿ, ಫೆಬ್ರವರಿ ಹತ್ತು ಹನ್ನೆರಡು ಆ ಒಂದು ದಿನಾಂಕಗಳಲ್ಲಿ ಪ್ರಾರಂಭವಾಗಿದೆ. ಪ್ರಾರಂಭವಾಗಿ ಇಪ್ಪತ್ತೊಂಬತ್ತು ಮಾರ್ಚ್ ಈ ತಿಂಗಳಲ್ಲಿ ಈ ಎಲ್ಲ ಆರು ಗ್ರಹಗಳು ಶನಿಯ ಒಂದು ಬದಲಾವಣೆ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈಗಾಗಲೇ ಅಲ್ಲಿ ಐದು ಗ್ರಹಗಳ ಕೂಟ ಮಾರ್ಪಾಡಾಗಿದ್ದರಿಂದ ಶನಿ ಯಾವಾಗ ಆ ಒಂದು ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ ಇಪ್ಪತ್ತೊಂಬತ್ತು ಅಮಾವಾಸ್ಯೆ ದಿನ, ಅದರಿಂದ ಷಷ್ಠಗ್ರಹ ಕೂಟ ಅನ್ನೋದು ಏರ್ಪಾಡಾಗುತ್ತೆ. ಅದರಿಂದ ಆಗ್ತಕ್ಕಂಥ ಸಂದರ್ಭಗಳು, ಅದರಿಂದ ಕೆಟ್ಟ ಒಂದು ಪರಿಣಾಮಗಳನ್ನು ನಾವು ನೋಡಿದಾಗ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳನ್ನು ಎದುರಿಸಬೇಕು ಅಂತೇಳಿ ಹೇಳ್ಬೋದು. ದುರಂತ ಪರಿಸ್ಥಿತಿಗಳಿಗೆ ಕಾರಣ ಆಗ್ಬೋದು ಅಂತೇಳಿ ಹೇಳ್ಬೋದು. ಕಾರಣ, ಈಗಾಗಲೇ ನಾವೆಲ್ಲ ನೋಡಿದ್ದೀವಿ, ಪ್ರಪಂಚದಲ್ಲಿ ಯುದ್ಧದ ಒಂದು ವಾತಾವರಣ ನಡೀತಾ ಇದೆ. ಚೀನಾ ಮತ್ತು ಪಾಕಿಸ್ತಾನ ಸಾಕಷ್ಟು ತೊಂದರೆಯಲ್ಲಿ ಇದೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಇದರಿಂದ ಸ್ವಲ್ಪ ಭಾರತವೂ ಸಹ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸಂದರ್ಭಗಳು ಸಾಧ್ಯತೆ ಇದೆ ಅಂತೇಳಿ ಹೇಳ್ಬೋದು. ಕಾರಣ, ಈ ಒಂದು ಗ್ರಹಗಳ ಒಂದು ಕೂಟ ಅಂತ ಏನು ಹೇಳ್ತೀವಿ, ಸ್ವಲ್ಪ ಆರ್ಥಿಕ ಬಿಕ್ಕಟ್ಟಿನ ಒಂದು ಸಮಸ್ಯೆ ಬರುತ್ತೆ ಅಂತೇಳಿ ಭಾರತಕ್ಕೆ ಹೇಳಬಹುದು. ವಿಶೇಷವಾಗಿ ಈ ಒಂದು ಮೀನರಾಶಿಯಲ್ಲಿ ಷಷ್ಠಗ್ರಹ ಕೂಟದ ಏರ್ಪಾಟೇನಾಗತ್ತೆ, ಆ ಒಂದು ಆ ರಾಶಿಯಲ್ಲಿ ಆರು ಗ್ರಹಗಳ ಒಂದು ಸಂಯೋಗದಿಂದ ರಾಜಕೀಯದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಬದಲಾವಣೆಗಳು ಆಗತ್ತೆ ಅಂತೇಳಿ ಹೇಳಬಹುದು. ಆ ಒಂದು ಬದಲಾವಣೆ ನಮ್ಮ ಕರ್ನಾಟಕದಲ್ಲಿಂದಲೇ ಪ್ರಾರಂಭ ಆಗುತ್ತೆ ಅಂತಲೂ ಸಹ ಹೇಳ್ಬೋದು. ಕಾರಣ, ಕೆಲವು ಬದಲಾವಣೆಗಳು ಆಗ್ತಕ್ಕಂಥದ್ದು ನಿಶ್ಚಯ ಅಂತೇಳಿ ಹೇಳ್ಬೋದು. ರಾಜಕೀಯ ಪಕ್ಷಗಳಲ್ಲೇ ಭಿನ್ನ ಭಿನ್ನವಾಗಿ ಗಲಾಟೆಗಳಾಗ್ತಕ್ಕಂಥದ್ದು, ಕೆಲವು ರಾಜಕೀಯ ಪಕ್ಷಗಳಿಂದ ಬದಲಾವಣೆ ಆಗ್ತಕ್ಕಂಥದ್ದು, ಆ ಒಂದು ಪ್ರಮುಖವಾಗಿರ್ತಕ್ಕಂಥ ಬದಲಾವಣೆ ಸಹ ಈ ಒಂದು ಸಮಯದಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಯಾವಾಗ ಮಂಗಳ ಮತ್ತು ಶನಿ ಗುರು ಒಂದೇ ರಾಶಿಯಲ್ಲಿದ್ದಾಗ ಸಾಮಾನ್ಯವಾಗಿ ಯುದ್ಧ ಆಗ್ತಕ್ಕಂಥ ಸಂದರ್ಭಗಳನ್ನು ನಾವು ನೋಡ್ತೀವಿ. ಹಾಗಾಗಿ ಜನರಲ್ಲಿ ಸ್ವಲ್ಪ ಸಮಸ್ಯೆಗಳು ಆಗ್ತಕ್ಕಂಥದ್ದು ಈ ಒಂದು ಸಮಯದಲ್ಲಿ ನೋಡ್ತೇವೆ. ಹಾಗಾಗಿ ಈ ಒಂದು ಷಷ್ಠಗ್ರಹ ಕೂಟದ ಒಂದು ಪ್ರಭಾವದಿಂದ ದೇಶದಲ್ಲಿರ್ತಕ್ಕಂಥ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಸಾವಿನ ಒಂದು ಸೂಚನೆಯು ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಆಧ್ಯಾತ್ಮಿಕವಾಗಿ ಒಬ್ಬ ಮಠಾಧೀಶರು ಒಬ್ಬರು ಆಗ ಸಂಬಂಧಿ ಸಮ ಸಾಧ್ಯತೆ ಅಂದರೆ ಸಮಸ್ಯೆ ಆಗ್ತಕ್ಕಂಥ ಒಂದು ಸಂಭವ ಕೂಡ ಇದೆ ಅಂತೇಳಿ ಹೇಳಬಹುದು. ಹಾಗಾಗಿ ಕೆಲವು ರಾಶಿಗಳಿಗೆ ಕೆಲವು ರೀತಿಯಲ್ಲಿ ಈ ಒಂದು ಷಷ್ಠಗ್ರಹ ಕೂಟದ ಎಫೆಕ್ಟ್ ಅಂತ ಏನು ಹೇಳ್ತೀವಿ, ಅದರಿಂದ ಲಾಭ ಆಗ್ತಕ್ಕಂಥದ್ದು ಇದೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಗ್ರಹಗಳ ಬದಲಾವಣೆಯಿಂದ ಕೆಲವು ರಾಜಕೀಯ ಪಕ್ಷದವರಿಗೆ ಬದಲಾವಣೆಯಿಂದ ಕೆಲವು ರಾಜಕೀಯ ಪ್ರಮುಖ ವ್ಯಕ್ತಿಗಳಲ್ಲಿ ಸ್ವಲ್ಪ ಮಟ್ಟಕ್ಕೆ ಅಪಾಯ ಆಗ್ತಕ್ಕಂಥ ಸಂದರ್ಭಗಳು ಇದೆ. ಅದೇ ರೀತಿಯಲ್ಲಿ ಆಧ್ಯಾತ್ಮಿಕ ಮಠಾಧೀಶರಿಗೂ ಸಮಸ್ಯೆಯಾಗ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸುತ್ತೆ ಅಂತೇಳಿ ಹೇಳಬಹುದು. ಈ ಷಷ್ಠಗ್ರಹಗಳ ಒಂದು ಆರು ಗ್ರಹಗಳ ಬದಲಾವಣೆಯಿಂದ ಕೆಲವು ರಾಶಿಗಳಿಗೆ ಮತ್ತು ಪ್ರಪಂಚದಲ್ಲಿ ಆಗ್ತಕ್ಕಂಥ ಕೆಲವು ವ್ಯತಿರಿಕ್ತ ಪರಿಣಾಮ ಅಂದರೆ ಯುದ್ಧದ ಒಂದು ವಾತಾವರಣ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಕೆಲವು ರಾಶಿಗಳವರಿಗೆ ಯಾವ ರೀತಿಯ ಒಂದು ಲಾಭ ಆಗತ್ತೆ ಅಂತ ನಾವು ಅನಲೈಸ್ ಮಾಡಿದಾಗ ಸುಮಾರು ಕೆಲವು ವರ್ಷಗಳ ನಂತರ ಈ ಒಂದು ಸಂಯೋಗ ಆಗ್ತಾ ಇರೋದ್ರಿಂದ ಒಂದು ಯೋಗ, ಗ್ರಹಕೂಟದ ಯೋಗ ಅಂತ ಏನು ಹೇಳ್ತೀವಿ, ಷಷ್ಠಗ್ರಹಕೂಟದ ಯೋಗ ಜ್ಯೋತಿಷ್ಯದ ಪ್ರಕಾರ ಮಾರ್ಚ್ ತಿಂಗಳಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭ, ಅಮಾವಾಸ್ಯೆ ದಿನ ಆಗ್ತಕ್ಕಂಥ ಒಂದು ಸಂದರ್ಭದಿಂದ ಈ ಕೆಲವು ರಾಶಿಗಳವರಿಗೆ ಒಂದು ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಒಂದು ವಿಡಿಯೋದಲ್ಲಿ ಈ ದ್ವಾದಶ ರಾಶಿಗಳ ಬಗ್ಗೆ ಈ ಒಂದು ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಅಂದರೆ ಷಷ್ಠಗ್ರಹ ಕೂಟದಿಂದ ಆಗ್ತಕ್ಕಂಥ ಪರಿಣಾಮ ಇವತ್ತು ಕೇವಲ ನಾವು ಯಾವ ರಾಶಿಗಳವರಿಗೆ ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಮಾತ್ರ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹನ್ನೆರಡು ರಾಶಿಗಳು ದ್ವಾದಶ ರಾಶಿಗಳ ಬಗ್ಗೆ ವಿಶೇಷವಾಗಿ ಈ ಒಂದು ಷಷ್ಠಗ್ರಹ ಕೂಟದ ಬಗ್ಗೆ ವಿಶ್ಲೇಷಣೆ ಮಾಡಿ ಅದರ ಬಗ್ಗೆ ಹನ್ನೆರಡು ರಾಶಿಗಳವರೆಗೆ ಯಾವೆಲ್ಲ ಲಾಭ ನಷ್ಟಗಳು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಡ್ತೀವಿ. ಇವತ್ತು ಈ ಒಂದು ಗ್ರಹಗಳ ಸಂಯೋಜನೆಯಿಂದ ಕೆಲವೊಂದು ರಾಜಯೋಗಗಳು ಅಂತೇಳಿ ಮಾರ್ಪಾಡಾಗುವ ಕಾರಣ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಲಕ್ಷ್ಮೀನಾರಾಯಣ ಒಂದು ರಾಜಯೋಗವನ್ನು ಸೃಷ್ಟಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಗ್ರಹಗಳ ಒಂದು ಶುಭ ಸ್ಥಾನದಲ್ಲಿರುವ ಕೆಲವು ರಾಶಿಗಳಿಗೆ ವೃತ್ತಿಯಲ್ಲಿ ಮತ್ತು ಆರ್ಥಿಕವಾಗಿ ಸಮಸ್ಯೆಗಳನ್ನು ಪರಿಹಾರವನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಒಂದು ಪವಾಡ ಅಂತಲೇ ಜೀವನದಲ್ಲಿ ಪವಾಡ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ ಅಂತೇಳಿ ಹೇಳಬಹುದು. ಈ ಒಂದು ಸಮಯದಲ್ಲಿ ಅತ್ಯಂತ ಪ್ರಭಾವಶಾಲಿ ಅಂದರೆ ಶಕ್ತಿಶಾಲಿಗಿರ್ತಕ್ಕಂಥ ಒಂದು ಲಕ್ಷ್ಮೀನಾರಾಯಣ ರಾಜಯೋಗ ಅಂತೇನು ಹೇಳ್ತೀವಿ, ಅದರ ಒಂದು ರಚನೆಯೂ ಸಹ ಆಗ್ತಕ್ಕಂಥ ಸಂದರ್ಭ ಆಗಿರೋದ್ರಿಂದ ಪ್ರಾರಂಭದಲ್ಲಿ ಈ ಒಂದು ವೃಷಭ ರಾಶಿಯವರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಣಾಮವನ್ನು ಬೀರುತ್ತೆ ಅಂತ ಹೇಳಬಹುದು. ಈ ವೃಷಭ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಆದಾಯದ ವಿಷಯದಲ್ಲಿ ಇರ್ತಕ್ಕಂಥ ಅಡೆತಡೆಗಳನ್ನು ತೊಡೆದು ಹಾಕುತ್ತೆ ಅಂತೇಳಿ ಹೇಳ್ಬೋದು. ಭಾರಿಯಾಗಿ ಲಾಭಗಳನ್ನು ಈ ವೃಷಭ ರಾಶಿಯವರಿಗೆ ಸಿಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸುತ್ತೆ. ಮತ್ತು ಅವರ ಆಸೆಗಳು ಸಹ ಈಡೇರ್ತಕ್ಕಂಥ ಒಂದು ಸಂದರ್ಭಗಳು ಇದೆ ಅಂತೇಳಿ ಹೇಳಬಹುದು.
ಮುಂದಿನದಾಗಿರ್ತಕ್ಕಂಥದ್ದು ಮಿಥುನ ರಾಶಿ. ಈ ಒಂದು ಸಂಯೋಗದ ಪರಿಣಾಮದಿಂದ ಮಿಥುನ ರಾಶಿಯವರಿಗೂ ಹಣಕಾಸಿನ ವಿಚಾರದಲ್ಲಿ ಅಪಾರವಾಗಿರ್ತಕ್ಕಂಥ ಒಂದು ಪ್ರಯೋಜನಗಳನ್ನು ಪಡೆಯಬಹುದು ಅಂತೇಳಿ ಹೇಳಬಹುದು. ವ್ಯವಹಾರದ ವಿಷಯದಲ್ಲಿ ಇರ್ತಕ್ಕಂಥ ಅವರಿಗೆ ಸಮಸ್ಯೆಗಳು ದೂರವಾಗಿ ಒಳ್ಳೆಯ ಆರ್ಥಿಕ ಲಾಭಗಳು ಸಿಗುತ್ತೆ ಹೇಳ್ಬೋದು. ಉದ್ಯೋಗದಲ್ಲಿರ್ತಕ್ಕಂಥ ಮಿಥುನ ರಾಶಿಯಲ್ಲಿ ಅವರಿಗೂ ಸಹ ಒಂದು ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭ ಮತ್ತು ಸಂಬಳ ಇನ್ಕ್ರಿಮೆಂಟ್ ಜಾಸ್ತಿ ಆಗ್ತಕ್ಕಂಥ ಒಂದು ಸಂದರ್ಭವು ಈ ಒಂದು ಮಿಥುನ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಒಂದು ವಿಶೇಷವಾಗಿ ಒಳ್ಳೆಯ ಒಂದು ಸುದ್ದಿಯು ಸಹ ಈ ಒಂದು ಮಿಥುನ ರಾಶಿಯಲ್ಲಿರ್ತಕ್ಕಂಥವರು ಕೇಳ್ತಾರೆ ಅಂತೇಳಿ ಹೇಳಬಹುದು. ಹಾಗಾಗಿ ಮಿಥುನ ರಾಶಿಯವರಿಗೂ ಸಹ ಒಳ್ಳೆಯ ಒಂದು ಸಂದರ್ಭ ಈ ಒಂದು ಗ್ರಹಕೂಟದ ಯೋಗದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ರಾಶಿ ಕಟಕ ರಾಶಿ. ಈ ಒಂದು ಕಟಕ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಅವರ ಕಾರ್ಯಗಳು ಯಶಸ್ಸನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಿಶೇಷವಾಗಿ ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭ ಅಥವಾ ಸಂಬಳ ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ವಿದೇಶದಲ್ಲಿ ಅಧ್ಯಯನ ಮಾಡಬೇಕು ಅಂತ ಇದ್ದಲ್ಲಿ ಆ ಒಂದು ಬಯಕೆ ಆಸೆಗಳು ಸಹ ಒಂದು ವಿದೇಶದಲ್ಲಿ ಓದುವ ಸಲುವಾಗಿ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಒಂದು ಬೇಡಿಕೆ ಅಂತ ಏನು ಹೇಳ್ತೇವೆ ಅದು ಸಹ ಈ ಒಂದು ಸಮಯದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಅಂದರೆ ಆಧ್ಯಾತ್ಮಿಕತೆಯಲ್ಲಿ ತನ್ನ ಅವರ ಒಂದು ಆಸಕ್ತಿಯು ಸಹ ಹೆಚ್ಚಾಗ್ತಕ್ಕಂಥದ್ದು ಸಿಗುತ್ತೆ. ಆ ಒಂದು ಆಸಕ್ತಿಯನ್ನು ಹೆಚ್ಚಿಗೆ ಬೆಳೆಸ್ಕೊಳ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಿತಿಗೆ ಈ ಕಟಕ ರಾಶಿಯವರು ತಲುಪ್ತಾರೆ ಅಂತೇಳಿ ಹೇಳ್ಬೋದು. ದೀರ್ಘಕಾಲದಿಂದ ಇರ್ತಕ್ಕಂಥ ಕೆಲವು ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗತಕ್ಕಂಥ ಸಂದರ್ಭವು ಈ ಒಂದು ಷಷ್ಠಗ್ರಹ ಕೂಟದಿಂದ ಅವರಿಗೆ ಲಾಭ ಆಗ್ತಾ ಜಾಸ್ತಿಯಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಅಂದರೆ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ಒಂದು ಷಷ್ಠಗ್ರಹ ಕೂಟದಿಂದ ಒಂದು ಒಳ್ಳೆಯ ಯೋಗ ಅಂತ ಏನು ಹೇಳ್ತೀವಿ, ಆ ಒಂದು ಯೋಗ ಸಂಭವ ಆಗುತ್ತೆ. ಕಾರಣ, ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ನ್ಯಾಯಾಲಯದಲ್ಲಿ ಯಾವುದಾದರೂ ಸಮಸ್ಯೆಗಳು ಅಂದರೆ ಕೋರ್ಟು ಕಚೇರಿಯಲ್ಲಿ ಕೇಸುಗಳು ಇದ್ದಲ್ಲಿ ಆ ಒಂದು ಕೇಸು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳನ್ನು ಇದ್ದಲ್ಲಿ ಅದನ್ನು ತೊಡಕು ಆಗತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ನ್ಯಾಯಾಲಯದಲ್ಲಿರ್ತಕ್ಕಂಥ ಪ್ರಕರಣಗಳಿಗೆ ಅವರಿಗೆ ಅವರ ಪರವಾಗಿ ಲಾಭ ಅಂದರೆ ವಿಜಯದ ಮಾಲೆ ಸಿಗುತ್ತೆ ಅಂತೇಳಿ ಹೇಳಬಹುದು.
ಆ ಒಂದು ನ್ಯಾಯಾಲಯದಲ್ಲಿರ್ತಕ್ಕಂಥ ಪ್ರಕರಣಗಳೆಲ್ಲ ವಿಲೇವಾರಿಯಾಗಿ ಅವರ ಕಡೆ ಒಂದು ಲಾಭ ಆಗ್ತಕ್ಕಂಥ ಸಂದರ್ಭಗಳು ಬರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ವ್ಯವಹಾರದಲ್ಲಿ ಪಾಲುದಾರಿಕೆಯನ್ನು ಮಾಡಿಕೊಂಡು ವ್ಯವಹಾರವನ್ನು ಮಾಡ್ತಾ ಇರ್ತಕ್ಕಂಥ ಕನ್ಯಾ ರಾಶಿಯವರಿಗೆ ಒಂದು ಲಾಭ, ಆರ್ಥಿಕವಾಗಿ ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಸಮಯದಲ್ಲಿ ಅಪಾರವಾಗಿ ಲಾಭಗಳನ್ನು ಗಳಿಸುತ್ತಾರೆ. ಒಂದು ವಾಹನ ಯೋಗ ಆಗ್ಬೋದು, ಅಥವಾ ಸೈಟ್ ಒಂದು ಆ ಒಂದು ಯೋಗ ಆಗ್ಬೋದು, ಅಥವಾ ಮನೆಯನ್ನು ತೆಗೆದುಕೊಳ್ಳೋದಾಗ್ಬೋದು, ಅಥವಾ ಮನೆಯನ್ನು ಹೊಸದಾಗಿ ಕಟ್ಟಿಸ್ತಕ್ಕಂಥ ಒಂದು ಯೋಗ ಈ ಒಂದು ಸಮಯದಲ್ಲಿ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ವ್ಯವಹಾರದಲ್ಲಿಯೂ ಸಹ ಒಂದು ಉತ್ತುಂಗದ ಸ್ಥಿತಿ ಅಂತೇನು ಹೇಳ್ತೀವಿ, ಒಳ್ಳೆಯ ಲಾಭಗಳನ್ನು ಈ ಕನ್ಯಾ ರಾಶಿಯವರು ಪಡೀತಕ್ಕಂಥ ಒಂದು ಸಮಯ ಅಂದರೆ ಈ ಒಂದು ಷಷ್ಠಗ್ರಹ ಕೂಟದ ಪ್ರಭಾವದಿಂದ. ಕಾರಣ, ಷಷ್ಠಗ್ರಹ ಕೂಟ ಅನ್ನುವುದು ಈ ಕನ್ಯಾ ರಾಶಿಯವರಿಗೆ ಏಳನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಏಳನೇ ಮನೆಯಲ್ಲಿ ಆ ಒಂದು ಸಂಯೋಗ ಆಗ್ತಾ ಇದೆ. ಆ ಒಂದು ಏಳನೇ ಮಾಸೆ ರಾಶಿಯಲ್ಲಿ ಆಗ್ತಾ ಇರ್ತಕ್ಕಂಥ ಸಂದರ್ಭ ಒಳ್ಳೆಯ ಲಾಭವನ್ನು ತಂದುಕೊಡೋಕ್ಕೆ ಅದು ಪ್ರಯತ್ನವನ್ನು ಮಾಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಒಂದು ಫಲಗಳು ಈ ಒಂದು ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಧನುರ್ರಾಶಿ ಅಂತೇಳಿ ಹೇಳ್ತೀವಿ. ಈ ಧನುಸ್ಸು ರಾಶಿಯವರು ಸಹ ಒಳ್ಳೆಯ ಒಂದು ಗಮನಾರ್ಹವಾಗಿರ್ತಕ್ಕಂಥ ಪ್ರಯೋಜನಗಳನ್ನು ತಗೊತಾರೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಹೆಚ್ಚಿನ ಆದಾಯವನ್ನು ಈ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವ್ಯವಹಾರವಾಗಿ ಬಿಸ್ನೆಸ್ ಮಾಡ್ತಾ ಇರಬಹುದು, ಅದರ ಒಂದು ಲಾಭ ಸಿಗ್ಬೋದು, ಅಥವಾ ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ಬೋದು, ಅದರಿಂದ ಲಾಭ ಬರ್ತಕ್ಕಂಥದ್ದಾಗ್ಬೋದು. ಯಾವುದೇ ಅವರು ಯಾವುದೇ ಕೆಲಸಗಳಲ್ಲಿ ವ್ಯವಹಾರಿಕವಾಗಿ ಯಾವುದೇ ಬಿಸ್ನೆಸ್ ಮಾಡ್ತಾ ಇರಲಿ, ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಗಳಿಸ್ತಕ್ಕಂಥ ಒಂದು ಸಂದರ್ಭ, ಒಂದು ಸಮಯ ಈ ಸಮಯ ಆಗಿದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಷಷ್ಠಗ್ರಹ ಕೂಟದ ಒಂದು ಎಫೆಕ್ಟು ಅಂತೇನು ಹೇಳ್ತೇವೆ, ಅದರಿಂದ ಒಳ್ಳೆಯ ಲಾಭಗಳು ಈ ಧನುರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಈ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿವಾಹದ ಒಂದು ಯೋಗವೂ ಸಹ ದೊರೆಯುತ್ತೆ ಅಂತೇಳಿ ಹೇಳ್ಬೋದು. ಹೆಚ್ಚಿನ ಕೆಲವು ವರ್ಷಗಳಿಂದ ವಿವಾಹಕ್ಕಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಲ್ಲಿ ಈ ಧನುರಾಶಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಎಷ್ಟೋ ವರ್ಷಗಳಿಂದ ವಿವಾಹ ಆಗಿಲ್ಲ ಅಂತ ಯೋಚನೆಯನ್ನು ಮಾಡಿ ಹೆಚ್ಚಿನ ರೀತಿಯಲ್ಲಿ ಆ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ವಿವಾಹದ ಒಂದು ಯೋಗವೂ ಸಹ ಈ ಒಂದು ಷಷ್ಠಗ್ರಹ ಕೂಟ ಯೋಗ ಅಂತ ಹೇಳ್ತೀವಿ, ಅದರಿಂದ ಆಗ್ತಕ್ಕಂಥ ಒಂದು ಲಾಭವು ಆಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಆರ್ಥಿಕವಾಗಿ ಪರಿಸ್ಥಿತಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಒಳ್ಳೆಯ ಲಾಭಗಳನ್ನು ತಂದುಕೊಡುತ್ತೆ ಮತ್ತು ಹೆಚ್ಚಿನ ಒಂದು ಅನಾರೋಗ್ಯದ ಪರಿಸ್ಥಿತಿಯನ್ನು ಎದುರಿಸ್ತಾ ಇರ್ತಕ್ಕಂಥ ಧನುರಾಶಿಯವರಿಗೆ ಆರೋಗ್ಯವೂ ಸಹ ಸುಧಾರಿಸುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಷಷ್ಠಗ್ರಹ ಕೂಟದ ಎಫೆಕ್ಟ್ ಅಂತ ಹೇಳ್ತೀವಿ. ವಿಶೇಷವಾಗಿ ಈ ಒಂದು ಐದು ರಾಶಿಯವರಿಗೆ ಲಾಭಗಳನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿನ ರೀತಿಯಲ್ಲಿ ಇದೆ ಅಂತೇಳಿ ಹೇಳಬಹುದು. ಆ ಒಂದು ರಾಶಿಗಳು ಯಾವುದು ಅಂತೇಳಿ ನಾವು ಮತ್ತೊಮ್ಮೆ ನಾವು ನೋಡಿದಾಗ ಪ್ರಾರಂಭದಲ್ಲಿರ್ತಕ್ಕಂಥದ್ದು ಒಂದು ವೃಷಭ ರಾಶಿ. ಈ ವೃಷಭ ರಾಶಿ ಮತ್ತು ಮಿಥುನ ರಾಶಿಯವರಿಗೆ, ಅದೇ ರೀತಿ ಕಟಕ ಮತ್ತು ಕನ್ಯಾ ಮತ್ತು ಧನುರಾಶಿ, ಈ ರಾಶಿಯವರಿಗೆ ಈ ಷಷ್ಠಗ್ರಹ ಕೂಟದ ಒಂದು ಎಫೆಕ್ಟ್ ಅಂತ ಹೇಳ್ತೀವಿ. ಮಾರ್ಚ್ ಇಪ್ಪತ್ತೊಂಬತ್ತು ದಿನಾಂಕದಂದು ಸಂಯೋಗ, ಆರು ಗ್ರಹಗಳ ಒಂದು ಸಂಯೋಗ ಮೀನರಾಶಿಯಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಈ ಐದು ರಾಶಿಯವರಿಗೆ ಒಳ್ಳೆಯ ಪಾಸಿಟಿವ್ ಅಂದರೆ ಒಳ್ಳೆಯ ಲಾಭಗಳು ಆಗ್ತಕ್ಕಂಥ ಸಂದರ್ಭಗಳು ಹೆಚ್ಚಿನ ರೀತಿಯಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಒಂದು ವಿಡಿಯೋದಲ್ಲಿ ಇದೇ ರೀತಿಯಲ್ಲಿ ಇವತ್ತು ನಾವು ಬರೀ ಐದು ರಾಶಿಯವರಿಗೆ, ಯಾವ ಐದು ರಾಶಿಯವರಿಗೆ ಒಳ್ಳೆಯ ಪಾಸಿಟಿವ್ ಅಂತ ಹೇಳ್ತೀವಿ, ಒಳ್ಳೆಯ ಒಂದು ಫಲ ಸಿಗುವ ಬಗ್ಗೆ ಮಾತ್ರ ಇಂದಿನ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡಿದ್ದೀವಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಈ ದ್ವಾದಶ ರಾಶಿಗಳು ಅಂದರೆ ಹನ್ನೆರಡು ರಾಶಿಯವರಿಗೆ ಯಾವ ರೀತಿ ಲಾಭ ಆಗುತ್ತೆ, ಯಾವ ರೀತಿ ನಷ್ಟ ಆಗುತ್ತೆ ಮತ್ತು ಪ್ರಪಂಚದಲ್ಲಿ ಆಗ್ತಕ್ಕಂಥ ಸಂದರ್ಭಗಳು, ನಮ್ಮ ಭಾರತ ದೇಶದಲ್ಲಿ ಆಗ್ತಕ್ಕಂಥ ಪರಿಣಾಮಗಳು, ಇದರಿಂದ ರಾಜಕೀಯ ಪಕ್ಷದಲ್ಲಿ ಆಗ್ತಕ್ಕಂಥ ಸಂದರ್ಭಗಳು, ಮಠಾಧೀಶದಲ್ಲಿ ಆಗ್ತಕ್ಕಂಥ ಸಂದರ್ಭಗಳು, ಯಾವ ಯಾವ ರೀತಿಯಾಗಿ ಪರಿಣಾಮಗಳನ್ನು ಈ ಷಷ್ಠಗ್ರಹ ಕೂಟದಿಂದ ಆಗುತ್ತೆ, ಕೆಟ್ಟ ಪರಿಣಾಮಗಳು ಅಥವಾ ಒಳ್ಳೆಯ ಪರಿಣಾಮಗಳಾಗುತ್ತೆ, ನಮ್ಮ ದೇಶದ ಮೇಲೆ ಯಾವ ರೀತಿ ಒಂದು ಪರಿಣಾಮವನ್ನು ಬೀರುತ್ತೆ ಅನ್ನುವ ಬಗ್ಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ವಿಸ್ತಾರವಾಗಿ ಅದರ ಬಗ್ಗೆ ನಾವು ಒಂದು ವಿಡಿಯೋವನ್ನು ಮಾಡಿ ಎಲ್ಲ ರಾಶಿಯವರೆಗೂ ಅದರಿಂದ ಆಗ್ತಕ್ಕಂಥ ಲಾಭಗಳು ನಷ್ಟಗಳ ಬಗ್ಗೆ ಯಾವ ರೀತಿ ಒಂದು ಪ್ರಿಕಾಷನ್ ಅಂತ ಹೇಳ್ತೀವಿ, ಆ ರೀತಿಯಲ್ಲಿ ನಾವು ನಷ್ಟ ಆದಾಗ ಅದಕ್ಕೆ ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಸಣ್ಣ ಪ್ರಮಾಣದಲ್ಲಿ ಪರಿಹಾರ, ಲಾಭ ಆಗ್ತಕ್ಕಂಥ ರಾಶಿಗಳು ಮಾಡ್ತಕ್ಕಂಥ ಒಂದು ಪರಿಹಾರ ಆಗಬಹುದು. ಇವೆಲ್ಲ ದ್ವಾದಶ ರಾಶಿಗಳ ಬಗ್ಗೆ ವಿಶೇಷವಾಗಿ ನಮ್ಮ ಭಾರತ ದೇಶದ ಮೇಲೆ ಒಂದು ಪರಿಣಾಮ ಈ ಷಷ್ಠಗ್ರಹ ಕೂಟದಿಂದ ಅಮಾವಾಸ್ಯೆ ದಿನ ಆಗ್ತಕ್ಕಂಥ ಸಂದರ್ಭ ಆಗಿರೋದ್ರಿಂದ, ಆರು ಗ್ರಹಗಳ ಕೂಟದಿಂದ ಸ್ವಲ್ಪ ಮಟ್ಟಕ್ಕೆ ಕೆಟ್ಟ ಪರಿಣಾಮಗಳನ್ನು ಎದುರಿಸಬೇಕಾಗಿರ್ತಕ್ಕಂಥ ಸಂದರ್ಭ ಬರುತ್ತೆ ಅಂತೇಳಿ ಹೇಳಬಹುದು. ರಾಜಕೀಯ ಪಕ್ಷಗಳಲ್ಲಿ ಆಗ್ತಾ ಗಲಾಟೆಗಳು, ರಾಜಕೀಯ ಪಕ್ಷಗಳಿಂದ ಪಕ್ಷಾಂತರವನ್ನಾಗ್ತಕ್ಕಂಥ ಸಂದರ್ಭಗಳನ್ನು ನೋಡ್ತೀವಿ. ನಮ್ಮ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆಯು ಸಹ ಈ ಗ್ರಹಗಳ ಒಂದು ಗ ಆ ಷಷ್ಠಗ್ರಹ ಕೂಟ ಅಂತ ಏನು ಹೇಳ್ತೀವಿ, ಆರು ಗ್ರಹಗಳ ಒಂದು ಸಂಯೋಗದಿಂದ ರಾಜಕೀಯ ಪಕ್ಷಗಳಲ್ಲಿ ವಿರುದ್ಧವಾಗ್ತಕ್ಕಂಥ ವ್ಯತಿರಿಕ್ತ ಪರಿಣಾಮಗಳು ಸಹ ಮಾರ್ಚ್ ತಿಂಗಳ ನಂತರದಲ್ಲಿ, ಏಪ್ರಿಲ್ ತಿಂಗಳದ ನಂತರದಲ್ಲಿ ಸ್ವಲ್ಪ ಮಟ್ಟಕ್ಕೆ ರಾಜಕೀಯ ದೊಂಬರಾಟ ಅಂತ ಏನು ಹೇಳ್ತೀವಿ ಅದು ಸಹ ಖಚಿತವಾಗಿ ಆಗುತ್ತೆ, ಬದಲಾವಣೆಯು ಸಹ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಕಾರಣ ಈ ಒಂದು ಗ್ರಹಗಳ ಒಂದು ಎಫೆಕ್ಟ್ ಅಂತ ಏನು ಹೇಳ್ತೀವಿ ಅದೆಲ್ಲ ಆರು ಗ್ರಹಗಳ ಒಂದು ಸಂಯೋಗದಿಂದ ಎಲ್ಲ ರೀತಿಯಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ನಾವು ನೋಡಬೇಕು, ಕೆಟ್ಟ ಫಲಿತಾಂಶಗಳನ್ನು ನೋಡಬೇಕು. ಹಾಗಾಗಿ ರಾಜಕೀಯದಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕ ವ್ಯಕ್ತಿಗಳಲ್ಲಿ ಕೆಲವು ಸಮಸ್ಯೆಗಳನ್ನು ತಂದುಕೊಡ್ತಕ್ಕಂಥ ಸಂದರ್ಭಗಳು ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮುಂದಿನ ಇಪ್ಪತ್ತೊಂಬತ್ತು ಅಮಾವಾಸ್ಯೆ ಮಾರ್ಚು ಆ ತಿಂಗಳಲ್ಲಿ ಆಗ್ತಕ್ಕಂಥ ಈ ಒಂದು ಷಷ್ಠಗ್ರಹ ಕೂಟದ ಎಫೆಕ್ಟ್ ಇವತ್ತು ಬರೀ ಒಳ್ಳೆಯ ಫಲಗಳು ಸಿಗ್ತಕ್ಕಂಥ ರಾಶಿಗಳ ಬಗ್ಗೆ ವಿಶ್ಲೇಷಣೆ ಮಾಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗಿ ಹನ್ನೆರಡು ರಾಶಿಗಳವರೆಗೆ ಆಗ್ತಕ್ಕಂಥ ಫಲಗಳ ಬಗ್ಗೆ ವಿಸ್ತಾರವಾಗಿ ವಿಡಿಯೋವನ್ನು ಮಾಡ್ತೀವಿ. ಅದರ ಬಗ್ಗೆ ಆಗ್ತಕ್ಕಂಥ ಒಳ್ಳೆಯ ಫಲ ಅಥವಾ ಲಾಭ ನಷ್ಟಗಳ ಬಗ್ಗೆ ಅದರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ನಮಸ್ಕಾರ.